ಇತ್ತ ರಾಜರಾತ್ರಿಯೊಳು ಒಂದಿನ ಪ್ರತಿವಾಸ ಪ್ರದೋಷ ಕಾಲದಿ ನಿತ್ಯ ತಾಂಡವ ನೃತ್ಯದಿಂದಲೇ ಒಪ್ಪಿರಲ್ಕೆ. ಓಂ ನಮಃ ಶಿವಾಯ. ಶಂಕರಾಯ. ಭಸ್ಮಪ್ರಿಯಾಯ. ಚರ್ಮಾಂಬರಾಯ ಅಭಿಷೇಕ ಪ್ರಿಯಾಯ ಭಸ್ಮಪ್ರಿಯಾಯ ನೀಲಕಂಠಾಯ ಗಂಗಾಧರಾಯ ಗೌರಿ ವಲ್ಲಭಾಯ ಪರಮೇಶ್ವರಾಯ. ಮಹಾದೇವಾಯ. ಭಾಸುರಾಂಗ ಕೈಲಾಸ ನಿಲಯ ಕರುಣಾ ಸಮುದ್ರ ಕಮಲಾಸನ ವಂದಿತ. ಭಾಸುರಾಂಗ ಕೈಲಾಸ ನಿಲಯ ಕರುಣಾ ಸಮುದ್ರ ಕಮಲಾಸನ ವಂದಿತ ಶ್ರೀ ಸದಾ ಶಿವ ಸಾಸಿರ ನಾಮ ಸರ್ವೇಶಾರ್ಚಿತ ನಿರತೋ ಸದಾ ಶಿವ ಸರ್ವೇಶಾರ್ಚಿತ ನಿರತೋ.
ತಕ ಧಿಮಿ ತಕ ಝಣು ತಕ ಧಿಮಿ ತಕ ಝಣು ತಕ ಧಿಮಿ ತಕ ಝಣು ಧಿಂದಗದಿನ ಧಿಂದಗದಿನ ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತ ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತ ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತ ತಕ ತಕಿಟ ತಕ ತಕಿಟ ತಕ ತಕಿಟ ಧಿತ್ತ. ತೋಂ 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 ದತ್ತಿನ್ನ ದತ್ತಿನ್ನ ತೋಂ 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 ದತ್ತಿನ್ನ ದತ್ತಿನ್ನ ತೈ ತತ್ತಿಂ ತಗದಿನ ತತ್ತಿಂ ತಗದಿನ ತೈ ತತ್ತ ಕಿಟಕ ಕಿಡ ಕಿಡಕ ದತ್ತಿನ್ನ ದತ್ತಿನ್ನ ಆ ತತ್ತಿಂ ತಗದಿನ ತತ್ತಿಂ ತಗದಿನ ತೈ ನೀಲಕಂಠಾಯ ಶಂಕರಾಯ ಖಳರ ಸಂಹಾರ ಖಳರ ಸಂಹಾರ ಖಳರ ಸಂಹಾರ ಶಂಕರಾಯ ನೀಲಕಂಠಾಯ ತಾಂಡವ ನೃತ್ಯದೋಳು ತಾಂಡವ ಪ್ರಿಯ
ಪಾರ್ವತಿ.
ವಿಸ್ಮಯ ಚರಿತ್ರ ವಿಸ್ಮಯ ಚರಿತ್ರೆ ವಿಸ್ಮಯ ಚರಿತ್ರೆ ವಿಸ್ಮಯ ಚರಿತ್ರೆ ವಿಸ್ಮಯ ಚರಿತ್ರೆ ವಿಸ್ಮಯ ಚರಿತ್ರೆ ವಿಸ್ಮಯ ಚರಿತ್ರೆ ಸುಪವಿತ್ರೆ ವಿಸ್ಮಯ ಚರಿತ್ರೆ ಸುಪವಿತ್ರೆ ಗಂಭೀರೆ ಸುಪವಿತ್ರೆ ಗಂಭೀರೆ ವಿಸ್ಮಯ ಚರಿತ್ರೆ ವಿಸ್ಮಯ ಚರಿತ್ರೆ ಸುಪವಿತ್ರೆ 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 ಗಂಭೀರೆ. ಭಸ್ಮವನು ತಾತಾರೆ ನೀ ಭಸ್ಮವನು ತಾತಾರೆ ಸಾರೆ ಶೃಂಗಾರೆ ಭಸ್ಮವನು ಆತಾರೆ ಸಾರೆ ಶೃಂಗಾರೆ ಸಾರೆ ಶೃಂಗಾರೆ. ಭಸ್ಮವನು ತಾತಾರೆ ಸಾರೆ ಶೃಂಗಾರೆ ಶೃಂಗಾರೆ ಶೃಂಗಾರೆ. ವಿಸ್ಮಯ ಚರಿತ್ರೆ ಸುಪವಿತ್ರೆ ಗಂಭೀರೆ ಭಸ್ಮವನು ತಾತಾರೆ ಸಾರೆ ಶೃಂಗಾರೆ ಭಸ್ಮವನು ತಾತಾರೆ ಸಾರೆ ಶೃಂಗಾರೆ.
ಭಸ್ಮವನು ತಾತಾರೆ ತಾರೆ ಶಂಕಾರೆ. ಕಾಲವು ಬಂತು ನೋಡು ನೀನು, ಕಾಲವು ಬಂತು, ಕಾಲವು ಬಂತು ನೋಡು ನೀ ನಿಂತು, ನೋಡು ನೀ ನಿಂತು, ನೋಡು ನೀ ನಿಂತು. ತೃಪ್ತನಾಗುವೆ ಭಸ್ಮ ಬಳಿದು ಮುದವಾಯ್ತು. ನಾ ತೃಪ್ತನಾಗುವೆ, ತೃಪ್ತನಾಗುವೆ ಭಸ್ಮ ಬಳಿದು, ಭಸ್ಮ ಬಳಿದು, ಭಸ್ಮ ಬಳಿದು ಮುದವಾತು, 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 ಮುದವಾತು. ನೋಡು ನೀನಿಂತು ತೃಪ್ತನಾಗುವೆ ಭಸ್ಮ ಬಳಿದು, ಭಸ್ಮ ಬಳಿದು, ಭಸ್ಮ ಬಳಿದು ಮುದವಾತು, ಮುದವಾತು. ಕಾಲವು ಬಂತು ನೋಡು ನೀನಿಂತು, ತೃಪ್ತನಾಗುವೆ ಭಸ್ಮ ಬಳಿದು ಮುದವಾತು.
ಶಂಭೋ ಶಂಕರ ರುಂಡಮಾಲ ಕಪರ್ದಿ ನೀನೇ ರಕ್ಷಿಸು.
ಶುಭವಾಗಲಿ ಶಿವೇ. ಏಳು, ಎದ್ದೇಳು. ನೋಡಿದ್ಯಾ ಲೋಕವನ್ನು ಒಮ್ಮೆ ನೀನು? ಕಾಲ ಯಾವುದಿದು? ಹಿಂದಿನ ಕಾಲ ಹೇಗಿತ್ತು? ಹಾಗಾದ್ರೆ ನಾವು ಎಲ್ಲಿಂದ ಬಂದವರು? ಈ ಬಗ್ಗೆ ಯೋಚನೆ ಮಾಡಬೇಕು ತಾನೆ. ಆದಿಮ ಎಂದರೆ ಮೂವರ ಹುಟ್ಟು.
ಹೌದು.
ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬುದಾಗಿ ಮೂವರಿಗೂ ಮೂರು ಕಾರ್ಯಗಳು, ಮೂವರಿಗೂ ಮೂರು ಗುಣ, ಮೂವರಿಗೂ ಮೂರು ಆಯುಧ, ಮೂವರಿಗೂ ವಾಸ ಮಾಡೋದಕ್ಕೆ ಒಂದೊಂದು ಸ್ಥಳ.
ಹೌದು.
ಸತ್ಯ, ವೈಕುಂಠ, ಕೈಲಾಸ. ಲೋಕಾಧ್ಯಕ್ಷ ಸ್ಥಾನದಲ್ಲಿ ನಾವು ಮೂವರು ಕಂಗೊಳಿಸುತ್ತಲೇ ಇದ್ದವರು. ಒಬ್ಬರು ಸೃಷ್ಟಿ ಮಾಡುತ್ತಾನೆ, ಇನ್ನೊಬ್ಬ ಪಾಲನೆ ಮಾಡುತ್ತಾನೆ.
ಸತ್ಯ.
ನಾನು ಕಾಲವರಿತು ಲಯ ಮಾಡುವಂತ ಹದವಾದ ಕಾಲ. ಹಾಗಾದರೆ ಲಯ ಅಂದ್ರೆ ಏನು? ಲಯ ಅಂದ್ರೆ ಮೇಲ್ನೋಟಕ್ಕೆ ನಾಶ, ಇನ್ನೊಂದು ಲಯ ಅಂದ್ರೆ ಕಾಪಿಟ್ಟುಕೊಳ್ಳುವುದು. ಲಯ ತಪ್ಪಿದ್ದು ಬದುಕೆ ಅಸ್ತವ್ಯಸ್ತವಾಗಿ ಹೋಗ್ತದೆ, ಹಾಗಾದ್ರೆ ಲಯ ಮಾಡುವ ಮೂಲಕವಾಗಿ ಸೃಷ್ಟಿಯ ಲಯವನ್ನ ಕಾಪಾಡುತ್ತಿದ್ದವ ನಾನು.
ಕಾರ್ಯ ಕೆಡುತ್ತದೆ.
ಶಿವೇ ನೀನೇನು ಸಾಮಾನ್ಯದ ಒಳೆಯರು, ವಿಸ್ಮಯ ಚರಿತೆ ದಾಕ್ಷಾಯಿಣಿಯಾಗಿ ನನ್ನನ್ನು ಸೇರಿದೆ.
ಪ್ರಭು,
ಅವಮಾನಕ್ಕೊಳಗಾಗಿ ಒಳಗಿರುವಂತಹ ಯೋಗಾಗ್ನಿಯ ಮೂಲಕವಾಗಿ ನಿನ್ನನ್ನು ನೀನೇ ದಹಿಸಿಕೊಂಡೆ.
ಸತ್ಯ.
ಆ ಬಳಿಕ ಪರ್ವತರಾಜನ ಮಗಳಾಗಿ ಗಿರಿಜೆಯಾಗಿಯೋ ಅಥವಾ ಪಾರ್ವತಿಯಾಗಿ ನನ್ನನ್ನೇ ಪುನಃ ಸೇರಬೇಕೆಂಬ ಕಾರಣಕ್ಕಾಗಿ ತಪಸ್ಸಿನ ಮೂಲಕ ನನ್ನನ್ನು ಮೆಚ್ಚಿಸಿಕೊಂಡು ನನ್ನ ಪರೀಕ್ಷೆಯಲ್ಲಿ ನೀನು ಉತ್ತೀರ್ಣಳಾಗಿ ನನ್ನ ಸತಿಯಾಗಿ ಬಂದವಳು.
ಸತ್ಯ.
ಈ ಲೋಕದಲ್ಲಿ ಸತಿ ಅಂದ್ರೆ ನಿನ್ನಿಂದ ಪ್ರಾರಂಭವಾಗಿತ್ತು. ಸತಿದೇವಿ ಅಂದ್ರೆ ನಿನ್ನ ಕರೆಯುವುದು ತಾನೆ.
ಸತ್ಯ.
ಒಂದು ಎರಡು ಹೀಗೆ ಹತ್ತಾರು ಮುಖದಲ್ಲಿ ಯೋಚನೆ ಮಾಡಿದರು. ವಿಸ್ಮಯ ಚರಿತೆಯೇ ನೀನು ಹೌದು, ಆದರೆ ಶೃಂಗಾರಿಯೂ ಹೌದು, ಗುಣಾಢ್ಯೆಯೂ ಹೌದು, ಜ್ಞಾನಿಯೂ ಹೌದು ಅಂತ ನಿನ್ನಲ್ಲಿ ಪರಶಿವ ಆಡುವ ಮಾತನ್ನ ಕೇಳು. ನೋಡಿದೆ ಅದು ಸಂಧ್ಯಾಕಾಲ ಅಲ್ಲವೇ?
ಹೌದು, ಸತ್ಯ.
ಒಂದು ದಿನದಲ್ಲಿ ಮೂರು ಸಂಧ್ಯಾಕಾಲ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ.
ಹೌದು.
ಹಾಗಾದ್ರೆ ಈ ಮೂರು ಸಂಧ್ಯಾಕಾಲದಲ್ಲಿ ನನ್ನ ನಿತ್ಯ ಕರ್ಮವಾದರೂ ಏನು? ತಾಂಡವದಲ್ಲಿ ಲೀನವಾಗುವುದು.
ಹೌದು.
ಯಾವ ತಾಂಡವ ಆಗಿದ್ರೆ ಪ್ರಳಯ ತಾಂಡವ ಬೇರೆ, ರುದ್ರ ತಾಂಡವ ಬೇರೆ, ಆನಂದ ತಾಂಡವ ಬೇರೆ, ಲಾಸ್ಯ ತಾಂಡವ ಬೇರೆ.
ಹೌದು.
ಹೀಗೆ ತಾಂಡವದಲ್ಲಿ ಹತ್ತು ಹಲವಾರು ಮುಖಗಳು. ನನ್ನ ತಾಂಡವನ್ನು ಆಡುತ್ತಾ ಆಡುತ್ತಾ ಲೋಕದಲ್ಲಿ ವಿದ್ಯೆಯನ್ನು ಕೊಟ್ಟವ ನಾನು. ಯಾಕೆಂದ್ರೆ ಮಹೇಶ್ವರ ಸೂತ್ರ 14 ಅಕ್ಷರದ ಮೂಲಕವಾಗಿ ಈ ಲೋಕದಲ್ಲಿ ವಿದ್ಯೆ ಎಂಬಂತ ಸಂಪತ್ತೊಂದಿರುವುದಕ್ಕೆ ಈ ಮಹೇಶನೇ ಕಾರಣ. ಹಾಗಾದ್ರೆ ತಾಂಡವ ಮಾಡಬೇಕು ಅಂತಾದ್ರೆ ಮೊದಲಾಗಿ ಭಸ್ಮಧಾರಣೆ ಆಗಬೇಕು ತಾನೆ.
ಹೌದು ಪ್ರಭು.
ಅದಕ್ಕಾಗಿ ನೀನು ಯಾವತ್ತೂ ಮಾಡುವಂತ ಕಾರ್ಯ ಇದು. ನನಗೆ ಆಶ್ಚರ್ಯ ಅದೇ.
ಏನು?
ನಾನು ಹೇಳಬೇಕಾಗಿದ್ದಿಲ್ಲವಾಗಿತ್ತು. ನೀನಾಗಲೇ ಸಂಧ್ಯಾಕಾಲಕ್ಕೆ ಸರಿಯಾಗಿ ಶುದ್ಧ ವಸ್ತುವನ್ನು ತಂದು ಕೊಡುತ್ತಾ ಇದ್ದವಳು.
ನಿತ್ಯದ ಕರ್ತವ್ಯ ನನ್ನ.
ಇಂದು ಮಾತ್ರ ತರಲಿಕ್ಕೆ ಹೋಗಲಿಲ್ಲ, ತರಲೂ ಇಲ್ಲ. ಹಾಗಾಗಿ ನಾನು ಎಚ್ಚರಿಸುವುದು, ಕ್ಲಪ್ತ ಕಾಲವು ಬಂತು ನೋಡು, ನೀನೀಗ ತೃಪ್ತನಾಗುವೆ ಮನದಿ ಭಸ್ಮ ಬಲಿದು. ಹಾಗಾದರೆ ನನಗೆ ಬೇರೆ ಸಮಾಧಾನ ಇಲ್ಲ. ದಿಕ್ಕು ಅಂಬರವಾಗಿದೆ, ಆಭರಣ ಹಾವಾಗಿದೆ, ಆದರೂ ಭಸ್ಮಧಾರಣೆಯಲ್ಲಿ ಸೇರುವಂತ ತೃಪ್ತಿ ಮತ್ತೆ ಯಾವುದರಲ್ಲೂ ಸಿಗುವುದಿಲ್ಲ.
ಹೌದು.
ಹಾಗಾಗಿ ತೆಗೆದುಕೊಂಡು ಬಾ, ಲೇಪಿಸಿಕೊಂಡು ಮುದಗೊಳ್ಳುತ್ತೇನೆ ನಾನು.
ಆದೀತು, ಹೋಗಿ ಬರ್ತೇನೆ.
ಆ
ಯಾಕೆ ಪ್ರಭು?
ಒಂದು ಮಾತು ನಿನ್ನಲ್ಲಿ.
ಏನದು?
ಹೊಲಸಾದ ವಸ್ತುಗಳು ಭಸ್ಮದೊಳಗಿರಲು, ಹೊಲಸಾದ ವಸ್ತುಗಳು ಭಸ್ಮದೊಳಗಿರಲು, ತೊಲಗಿಸುತ್ತಲವುದು ಹಿತಬಹುದು ಹೋಗೆನಲು, ತೊಲಗಿಸುತ್ತಲವುದು ಹಿತಬಹುದು ಹೋಗೆನಲು. ತೊಲಗಿಸುತ್ತಲವುದು ಹಿತಬಹುದು ಹೋಗೆನಲು.
ಪ್ರಿಯೇ,
ಯಾಕೆ ಪ್ರಭು ತಡೆಯುತ್ತಾ ಇದ್ದೀರಿ?
ನಾನು ಯಾವತ್ತೂ ಎಚ್ಚರಿಸ್ತಾ ಇಲ್ಲವಾಗಿತ್ತು. ಹೇಳುವ ಮುನ್ನವೇ ವಸ್ತುವನ್ನು ತಂದುಕೊಳ್ಳುವಳು ನೀನು.
ಹೌದು.
ಆದರೆ ಹೇಳಿದ ಮೇಲೆ ಹೊರಡುವುದಕ್ಕೆ ಸಿದ್ಧರಾದೆಯಲ್ಲ, ಅದಕ್ಕಾಗಿ ಮತ್ತೊಂದು ಮಾತು.
ಹೌದು. ಏನು ಪ್ರಭು?
ಹೊಲಸಾದ ವಸ್ತುಗಳು ಭಸ್ಮದಲ್ಲಿ ಇದೆ ಅಂತಾದ್ರೆ ಕಾರ್ಯ ಕೆಟ್ಟು ಹೋಗ್ತದೆ.
ಸತ್ಯ ಸತ್ಯ.
ಹಾಗೊಮ್ಮೆ ಕಾರ್ಯ ಕೆಟ್ಟಿತ್ತು ಅಂತಾದ್ರೆ ಸೃಷ್ಟಿ ಮಾಡುವ ಕೊಲ್ಲಬೇಕಾಗ್ತದೆ, ಕೊಲ್ಲುವ ಸೃಷ್ಟಿ ಮಾಡಬೇಕಾಗ್ತದೆ.
ಹೌದು.
ಅದಕ್ಕಾಗಿ ಅದಕ್ಕೆ ಅವಕಾಶ ಕೊಡದೆ ಶುದ್ಧ ಭಸ್ಮವನ್ನ ಆದಷ್ಟು ಬೇಗ ತೆಗೆದುಕೊಂಡು ಬಾ.
ಆದಷ್ಟು ಬೇಗ ಹೋಗಿ ಬರ್ತೇನೆ.
ಇಂದು ಧರ ನಿಂತೆಂದುದಕ್ಕೆ ರಾಕೆಂದು ಮುಖಿಯೋ ತಾತಂದಳು ಭಸ್ಮವ ಕೊಡಗುಡುತ್ತಲೀ.
ಆಜ್ಞೆಯಂತೆ ಶುದ್ಧ ಭಸ್ಮವನ್ನು ತಂದಿದ್ದೇನೆ.
ಲೇಪಿಸಿಕೊಳ್ತೇನಂತೆ.
ಆದೀತು ಪ್ರಭು.
ಮುಟ್ಟವಿಸಿದ ಕಲ್ಮಶವು ಬೆಟ್ಟ ಕುಮಾರಿಗೆ ಕಾಣಿಸುತ್ತಾಗ ಕೆಟ್ಟ ವಿಕಲ್ಪಗಳಾವುದೋ ಹುಟ್ಟಲಿರುವುದು ತನಗೆರುತ್ತ ಸತುವರೆತ.
ಈಗ ಏನ್ ಮಾಡಬೇಕು?
ಲೇಪಿಸಿಕೊಳ್ಳಬೇಕು.
ನಾನೊಲ್ಲೆ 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 ನಲ್ಲೆ ನಾನೊಲ್ಲೆ ನಾವೊಲ್ಲೆ ನಾವೊಲ್ಲೆ ಒಲ್ಲೆ ಒಲ್ಲೆ ನಾನೊಲ್ಲೆ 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 ನಲ್ಲೆ ನಾನೊಲ್ಲೆ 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 ನಲ್ಲೆ. ಏನು ಇದೇನು ಭಸ್ಮದಿ ತೋರುವುದು ಹೊಲಸಲ್ಲೇ, ಇದೇನು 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 ಭಸ್ಮದಿ ತೋರುವುದು ಹೊಲಸಲ್ಲೇ, ಆಳೆಸಗಿದೆಯಲ್ಲೇ ಆಳೆಸಗಿದೆಯಲ್ಲೇ ತೀರ್ಪೋದು ಕಲ್ಲೇ.
ಹಾಡೆ ಸವಿದೆಯಲ್ಲಿ ಇಂಚಿಪ್ಪುದು ಕಲ್ಲೇ. ನಾನೊಲ್ಲೆ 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 ನಲ್ಲೆ ಏನು ಭಸ್ಮದಿ ತೋರುವುದು ಹೊಲಸಲ್ಲೇ. ನಾನೊಲ್ಲೆ ನಾನೊಲ್ಲೆ ನಾನೊಲ್ಲೆ
ಪ್ರಿಯೇ, ಬಸ್ಸು ಮುನ್ನ ವಿಮಂತ್ರಿಸಿದ ನಾನು ಲೇಪಿಸಿಕೊಳ್ಳುವುದಕ್ಕೆ ಮುಂದಾಗುತ್ತಿದ್ದೆ.
ಲೇಪಿಸಿಕೊಳ್ಳಿ.
ಇಲ್ಲ ಪ್ರಿಯೆ, ಇಲ್ಲ.
ಯಾಕೆ? ಏನಾಯ್ತು?
ನಾನು ಅಲ್ಲಿ
ಯಾಕೆ ಹಾಗೆ ಹೇಳ್ತಾ ಇದ್ದೀರಿ?
ಈ ಭಸ್ಮದಲ್ಲಿ ಕಲ್ಮಶ ಉಂಟು, ಕಲ್ಲೊಂದುಂಟು ಪ್ರಿಯೆ.
ಹೌದು.
ಈ ಕಲ್ಲೆನ್ನುವುದು ಲೋಕಕ್ಕೆ ಕಲ್ಲಾಗ್ತದೋ ಏನು ಗೊತ್ತಿಲ್ಲ. ಛೇ, ನನ್ನ ಕಾರ್ಯವನ್ನೇ ಹಾಳು ಮಾಡಿಬಿಟ್ಟೆ ನೀನು.
ಅಯ್ಯಯ್ಯೋ.
ಅದಲ್ಲದೆ ಇದ್ರೆ ಇಂಥ ಶುದ್ಧವಾಗಿರುವ ವಸ್ತುವನ್ನ ನಾನು ಲೇಪಿಸಿಕೊಳ್ಳುವುದಾದರೂ ಹೇಗೆ?
ಮತ್ತೆ
ಹಾಗೆ ಲೇಪಿಸಿಕೊಂಡ್ರೆ ಶಿವ ಎಂಬಂತ ಹೆಸರಿಗೆ ಅರ್ಥವಾದರೂ ಎಲ್ಲ ಉಳಿದಿತ್ತು.
ಮತ್ತೆ
ಹೋಗುವ ಮೊದಲು ಹೇಳಿಲ್ವ ನಾನು ಬೋಧಿಸಲಾಗಿರುತ್ತೆ.
ಎಚ್ಚರಿಸಿ.
ಮೊದಲಾಗಿ ನಿನಗೆ ಆ ಬೋಧಿಸಲಾಗಿರದೆ ಮೊದಲಾಗಿ ನಿನಗೆ, ಬೋಧಿಸಲಾಗಿರದೆ ಮೊದಲಾಗಿ ನಿನಗೆ, ಶೋಧಿಸಲಾರದೆ ತಂದಿದ್ದೆ ಎನಗೆ, ಶೋಧಿಸಲಾಗದೆ ಶೋಧಿಸಲಾಗದೆ ತಂದಿದ್ದೆ ಎನಗೆ. ಲೇ ಲೇ ಆ ಲೇಪಿಸಲಾರೆನ ಮೈಗೆ ನೀ ಶೋಧಿಸಲಾಗದೆ ತಂದಿದ್ದೆ ಎನಗೆ, ಲೇಪಿಸಲಾರೆ ಮೈಗೆ ಬಿಸಾಡುವೆ ಕೆಳಗೆ, ಲೇಪಿಸಲಾರೆ ನಾ ಮೈಗೆ. ಬೋಧಿಸಲಾಗಿದೆ ಮೊದಲಾಗಿ ನಿನಗೆ, ಶೋಧಿಸಲಾಗದೆ ಶೋಧಿಸಲಾಗದೆ ತಂದಿತ್ತೆಯನಗೆ. ಶೋಧಿಸಲಾಗಿತ್ತ ಮೊದಲಾಗಿ ನಿನಗೆ, ಶೋಧಿಸಲಾಗದೆ ತಂದಿತ್ತೆಯನಗೆ.
ಪ್ರಿಯೇ, ಇಲ್ಲ, ಸಾಧ್ಯವೇ ಇಲ್ಲ ಲೇಪಿಸಿಕೊಳ್ಳುವುದಕ್ಕೆ.
ಪ್ರಭು, ಯಾಕೆ ಪ್ರಭು ಎಚ್ಚರಿಸಿದ್ದೀರಿ?
ಮೊದಲೇ ಹೇಳಿದ್ದೇನೆ ನಾನು ನಿನಗೆ, ಯಾವತ್ತು ನಾನು ಎಚ್ಚರಿಕೆ ಮಾತಾಡಿದ್ದಿಲ್ಲ.
ಇಲ್ಲ ಪ್ರಭು.
ಆದರೆ ಇಂದು ಆಡಿದ್ದೇನೆ ಅಂತಾದ್ರೆ ಯಾವುದೋ ಕೆಟ್ಟ ವಿಕಲ್ಪಗಳು ಉಂಟಾಗುವುದಕ್ಕುಂಟು ಎಂಬುದನ್ನು ಯೋಚನೆ ಮಾಡದೆ ಹೋದೆ ನೀನು. ಶಿವ ತಪ್ಪಿಯೂ ಹಾಗೆ ಆಡ್ತಾನ, ಅದು ನೀನು ಶಿವೆ, ನಿನ್ನಲ್ಲಿ ನಾನು ಹೇಳಬೇಕಾ?
ಹೌದು, ಅಗತ್ಯವೇ ಇಲ್ಲ.
ಶುದ್ಧವಾಗಿ ಶೋಧಿಸಿತ ಅಂತ ಹೇಳಬೇಕಾ?
ಹೇಳ್ಬೇಕಾದದ್ದಿಲ್ಲ, ನಿತ್ಯವೂ ತರುವವಳು ನಾನೇ.
ಹೇಳಲಿಲ್ಲ ಅಂತಾದ್ರೆ ತಡುವಾಗಲೇ ತಡ, ಹೋಗುವಾಗಿ ಬೋಧನೆ. ಆದ್ರೆ ಬೋಧಿಸಿದ ಮಾತನ್ನ ಮರೆತು ಕೊನೆಗೂ ಅಶುದ್ಧ ಬಸವನ್ನು ತಂದಿಲ್ಲ ನೀನು. ಲೇಪಿಸಲಾರೆ ಮೈಗೆ ಅಭಿಮಂತ್ರಿಸಿದ ಭಸ್ಮ ಇದು, ಬಿಸಾಡುವೆ ಕೆಳಗೆ.
ಏನು ಮಾಡ್ತೀರಿ
ಇಂತೆಂದು ಭಸ್ಮವ ಚದುರುವಷ್ಟರೊಳು ಇಂತೆಂದು ಭಸ್ಮವ ಚದುರುವಷ್ಟರೊಳು ಕಾಂತೆಯು ವಲ್ಲಭಗೆ ತಡೆದು ಬೇಡಿದಳು.
ಬೇಡ ಪ್ರಭು?
ಕಾಂತೆಯು ತಡೆದು ವಲ್ಲಭಗೆ ಬೇಡಿದಳು. ಭಸ್ಮವ ಕೆಳಗಿಡಲು, ಭಸ್ಮವ ಕೆಳಗಿಡಲು ಪಕ್ಕದು ಕೇಡುಗಳು.
ಪ್ರಭು,
ಭಸ್ಮವ ಕೆಳಗಿಡಲು ಬಪ್ಪುದು ಕೇಡುಗಳು. ಇಂತೆಂದು ಭಸ್ಮವ ಚದುರುವಷ್ಟರಳು ಕಾಂತೆಯು ತಡೆದು ವಲ್ಲಭಗೆ ಬೇಡಿದಳು.
ಪ್ರಭು, ಕೋಪದಿಂದ ಕುದಿಯುತ್ತಾ ಇದ್ದೀರಿ ಅಲ್ಲ, ಕಣ್ಣಿನಲ್ಲಿ ಕೆಂಡವನ್ನೇ ಸೂಸುತ್ತಾ ಇದ್ದೀರಿ.
ಏನು? ಹಾ,
ಹೋಗುವಾಗಲೇ ಬೋಧಿಸಿದ್ದೀರಿ, ಸರಿಯಾದ ಭಸ್ಮವನ್ನೇ ತಂದು ಕೊಡಬೇಕು ಎನ್ನುವ ಹಾಗೆ. ನನಗೆ ಎಚ್ಚರಿಸಬೇಕಾದಂತ ಅಗತ್ಯವೇ ಇಲ್ಲ.
ಆದರೂ
ಮೂರು ಕಾಲದಲ್ಲಿಯೂ ನಾನೇ ತಂದು ಕೊಡುವವಳು. ಇವತ್ತು ಎಚ್ಚರಿಸಿದ್ದೀರಿ, ಅದನ್ನು ತಂದಿದ್ದೇನೆ. ನನಗೆ ತಿಳಿಯದೆ ತಂದಿದ್ದೇನೆ, ಅದರಲ್ಲಿ ಕಲ್ಮಶ ಉಂಟು ಎನ್ನುವ ಕಾರಣ. ಹಾಗೆ ಅದನ್ನು ನೀವು ಲೇಪಿಸಿಕೊಳ್ಳುವುದಕ್ಕೆ ಅಭಿಮಂತ್ರಿಸಿದ್ದೀರಿ. ಅಭಿಮಂತ್ರಿಸಿ ಆಗಿದೆ ಪ್ರಭು. ಮೊದಲೇ ಆದ್ರೆ ಅದನ್ನು ಧರೆಗೆ ಚೆಲ್ಲಿದ್ರೆ ಏನೂ ಆಗುವುದಿಲ್ಲ. ಅಭಿಮಂತ್ರಿಸಿದ ಭಸ್ಮವನ್ನು ನೀವು ಧರೆಗೆ ಅಪ್ಪಳಿಸಿದ್ದೇ ಹೌದು ಅಂತಾದ್ರೆ ಮುಂದೆ ಲೋಕಕ್ಕೆ ಕೆಡುಕೇ ಬರುತ್ತದೆ ವಿನಃ ಕಲ್ಯಾಣ ಆಗುವುದಕ್ಕೆ ಸಾಧ್ಯ ಇಲ್ಲ. ಚೆಲ್ಲಬೇಡಿ ಅದನ್ನು.
ಅಭಿಮಂತ್ರಣೆ ಮಾಡಿದಂತ ವಸ್ತು ಇದು. ಕಣಕಣಗಳು ಜೀವಂತವಾಗಿವೆ.
ಹೌದು.
ಬಿಸಾಡಿದ್ರೆ ಕೆಟ್ಟದ್ದು, ಹಾಗೆ ಕೆಡುಕಿನ ಮೂಲ ಯಾರು?
ಕೆಡುಕುಂಟಾಗುತ್ತದೆ.
ಕೆಡುಕಿನ ಮೂಲ ಯಾರು? ನೀನು.
ಯಾಕೆ ಪ್ರಭು?
ಇಂಥ ವಸ್ತುವನ್ನ ತಂದು ಕೊಡದೇ ಇದ್ರೆ ಕೆಡುಕಾಗ್ತಾ ಇತ್ತ?
ಅಯ್ಯೋ.
ತಾಯಿಯಾಗಿ ತಪ್ಪನ್ನು ಮಾಡಿದ್ದೀಯ ಅಂತಾದ್ರೆ ತಾಯಿಯ ತಪ್ಪು ಪರಿಣಾಮ ಯಾರ ಮೇಲೆ? ಗಂಡನ ಮೇಲೆ ಅಲ್ಲ, ಮಕ್ಕಳ ಮೇಲೆ. ಈ ಲೋಕಕ್ಕೆ ತಾಯಿ ನೀನು. ತಾಯಿಯಾಗಿ ತಪ್ಪು ಮಾಡಿದ್ದೀಯ ಅಂತಾದ್ರೆ ನಿನ್ನ ಮಕ್ಕಳು ಶಿಕ್ಷೆಯನ್ನು ಅನುಭವಿಸಲೇಬೇಕು. ಹಾಗಾದ್ರೆ ಅದೂ ಆಗಬೇಕು. ಕೆಟ್ಟ ವಿಕಲ್ಪಗಳು ಈ ಕಾಲಕ್ಕೆ ಪ್ರಪಂಚಕ್ಕೆ ಬೇಕು ಬೇಕು. ವೇದಿಕೆಯನ್ನು ನೀನು ಸಿದ್ಧ ಮಾಡಿದೀಯ ಅಂತ ಆದ್ಮೇಲೆ ಆ ವೇದಿಕೆಯನ್ನು ಸರಿಯಾಗಿ ನಾನೇ ಬಳಸಿಕೊಳ್ತೇನೆ. ಹಾಗಾಗಿ ನೀನು ಏನೇ ಹೇಳು, ನಡೆದಿದ್ದು ನಡೆಯಲಿ, ಬೇಕಿದ್ರೆ ಬಾರದೇ ಇರುವುದು ಬರಲಿ, ನೋಡಿಕೊಳ್ಳೋಣವಂತೆ, ನೋಡಿಕೊಳ್ಳೋಣ.
ಅಯ್ಯೋ.
ಭಸ್ಮವನ್ನ ಬಿಸಾಡುದು ಬಿಸಾಡುವುದೇ ತಡಿಬೇಡ.
ಶಂಕರನ ಕೈಯೊಳಗೆ ಭಸ್ಮ ಬಿಡುವ ಕಿರುದೂರ ಚಲ್ಲಿ ಸಲ್ಗೆ ಆ ಕ್ಷಣದಿ ಬೆಟ್ಟವಿ ಕಲ್ಲು.